Second second. ನೋಡಿ, ನನ್ನ ತಂಗಿ ಮನೆಯ ಉಪ್ಪಿನಕಾಯಿ ಇವತ್ತು ಇನಾಗ್ರೇಷನ್ ಮಾಡಿದ್ದು ಗಂಜಿಗೆ. ಹೊರಗೆ ಜೋರು ಮಳೆ ಬರುವಾಗ ಒಳಗಿನಿಂದ ಗಂಜಿ ಊಟ. ಸೊ ಈ ಒಂದು ಜಗಳವೇ ಆಗದ ಹಾಗೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ವಾ ಅಂತ ಆ ಒಂದು ಪಾಯಿಂಟಲ್ಲಿ ನಾವು ನಮ್ಮನ್ನು ನಾವು ಫುಲ್ ಕಂಟ್ರೋಲ್ ಮಾಡಿ ಇಟ್ಕೊಳ್ಬೇಕು. ನಮ್ಮ ಕೌಟುಂಬಿಕ ಜೀವನದಲ್ಲಿ ನಾವು ಸಂತೋಷವಾಗಿ ಇರಬೇಕಾದ್ರೆ ಈ ಥರದ ಕೆಲವು Hi, good morning, welcome to Ashwini vlogs. ಮತ್ತೆ ಎಲ್ಲ ಹೇಗಿದ್ದೀರಿ? ಹೇಗುಂಟು ಮಳೆ? <laughs> ಈಗ ಅದೇ ಕ್ವಶನ್ ಕೇಳೋದು. ನಮ್ಮಲ್ಲಿ ಇವತ್ತು ಒಂಥರ ಉಂಟು ವೆದರ್ ಎಲ್ಲ, ಗೊತ್ತಿಲ್ಲ ಹೇಗೆ ಮಳೆ ಬರ್ತದೆ ಅಂತ ಹೇಳಿ ಇಡೀ ದಿವಸದಲ್ಲಿ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಒಂದು ಸ್ಪೆಷಲ್ ಕಂಟೆಂಟ್, ಯೂನಿಕ್ ಕಂಟೆಂಟ್, ಎಲ್ಲ ನನ್ನ video ನೋಡುವವರಿಗೆಲ್ಲ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಎಂತ ಹೇಳಿ ಮುಂದಕ್ಕೆ ನೋಡುವ. ರಾಮ್ ರಾಮ್. ಈಗ ಇವ ನೋಡಿ, ವರ್ಧನ್ನ ಪ್ಲೇಸಲ್ಲಿ ನಮ್ಮ ಭೀಮನನ್ನು ಕಟ್ಟಿದ್ದೇನೆ. ಅಣ್ಣ ರಾಮ್ ರಾಮ್, ಅಕ್ಕ ರಾಮ್ ರಾಮ್.
Turn. Down. Down. Pura down. Good. Bark. Bark.
ಅಬ್ಬೋ.
Bark. Shake hand.
ಬಡಿ ಹೆಂಗೆ ಸೆಕೆಂಡ್?
ಹೆಂಗತ್ತ ಹೆಂಗತ್ತ?
ಹೆಂಗೆ ಹೆಂಗೆ ಸೆಕೆಂಡ್ ಸೆಕೆಂಡ್ ಸೆಕೆಂಡ್. ಬೂಳ.
Sit sit.
ಹೆಂಗೆ ಹೆಂಗೆ ಸೆಕೆಂಡ್?
ಹೆಂಗತ್ತ?
ಹೆಂಕ shake hand. Good, thank you.
Turn. Down. Down. Sleep.
Smile ಮಾಡು.
Smile.
But smile. I hands up, hands up, hands up.
Good.
ಪೋ ಗುಡು, ಪೋ ಗುಡು. ಹಾಂ ಪೋ.
Good boy.
ಪೋಯ್.
Good boy.
ಪೋ ಗುಡು.
Good boy ಬರ.
ಪೋ ಗುಡು, ಪೋ ಗುಡು, ಪೋ. Good boy.
ಹಾ ಬಂದು ಹೇಳ್ತಾನ.
ಹಾಂ.
ಹೇಳ್ತಾನ.
DL ಆಯಿತು ಅಂತ ಫ್ರೆಂಡ್ ಇದು.
ಎನ್ನ ಇಲ್ಲಲ್ಲ.
ಹ್ಞೂ.
ತಿರ್ಗೊಳಿ ಓಡೆ ಉಂಟ.
ಹಾಂ ಅಂಚ.
ಚೈನಾ ಪಾಟಲ್ಲಿ ಬೇಯಿಸಿದ ಅನ್ನ ಹೇಗುಂಟು ನೋಡುವ. ಈಗ ನೋಡಿ ಎಷ್ಟು ಸಾಫ್ಟ್ ಉಂಟಲ್ಲ, ಇನ್ನು ರಾತ್ರಿ ಆಗುವಾಗ ಇದು ಗಟ್ಟಿ ಆಗ್ತದೆ. ಇದು ನೋಡಿ ನನ್ನ ತಂಗಿ ಮನೆಯ ಉಪ್ಪಿನಕಾಯಿ ಇವತ್ತು ಇನಾಗ್ರೇಷನ್ ಮಾಡಿದ್ದು ಗಂಜಿಗೆ. ಹೊರಗೆ ಜೋರು ಮಳೆ ಬರುವಾಗ ಒಳಗಿನಿಂದ ಗಂಜಿ ಊಟ. ಹಲಸಿನಕಾಯಿ ಹಪ್ಪಳ ಇದ್ದರೆ ಇನ್ನೂ ಸಹ ಸೂಪರ್. ನಿಮಗೆ ಹೇಗೆ? ಇವರಿಗೆಲ್ಲ ಅಷ್ಟು ಗಂಜಿ ಇಷ್ಟ ಅಲ್ಲ, ನಿಮಗೆ ಇಷ್ಟವೇ?
ಇಷ್ಟಪ್ಪ.
ಇವ ನೋಡಿ ರಸದಲ್ಲಿ ಊಟ, ಇವನಿಗೆ ಮುಡಿ ಇಷ್ಟ ಇಲ್ಲ, ಇವನಿಗೆ ಮುಡಿ ತಿನ್ನಲಿಕ್ಕೆ ಇಷ್ಟ ಇಲ್ಲ ರಸ.
ಅಲ್ಲ, ಇಷ್ಟ ಇಲ್ಲ. ಗೊತ್ತಿಲ್ಲ.
ಹಾಗೆ ಇವತ್ತಿನ video ಒಂದು ತುಂಬ ಸ್ಪೆಷಲ್ ವಿಷಯದಲ್ಲಿ ನಾನು ಮಾತಾಡಲಿಕ್ಕಿದ್ದೇನೆ. ಎಂತ ಹೇಳಿದರೆ <laughs> ಕ್ಯೂರಿಯಾಸಿಟಿ ಆಗ್ತಾ ಉಂಟಾ ನಿಮಗೆ? ಎಸ್, ತುಂಬ ಇಂಪಾರ್ಟೆಂಟ್ ವಿಷಯ. ಈಗ ನೋಡಿ, ನಮಗೆ ಈಗ ನೀವು ನನ್ನನ್ನು ನೋಡ್ತಾ ಇದ್ದೀರಿ, ನಾನು ಎಷ್ಟು ಚಂದ ಮಾತಾಡ್ತೇನೆ, ಎಷ್ಟು ನಗ್ನಾಗ್ತಾ ಮಾತಾಡ್ತೇನೆ ಅಲ್ಲ, ಅದು ಔಟ್ಸೈಡರ್ಸ್ ಹತ್ರ ಮಾತ್ರ ಅಂತ. ನಮ್ಮ ಮನೆಯವ್ರ ಹತ್ರ ನಾವು ಹೀಗೆ ಮಾತಾಡಲಿಕ್ಕೆ ಆಗೋದಿಲ್ಲ ಯಾವಾಗಲೂ. <laughs> ಒಂದೊಂದು ಸತಿ ನಮಗೆ ಸಿಟ್ಟು ಬರ್ತದೆ, ಜಗಳ ಮಾಡ್ತೇವೆ ಅಲ್ಲ. ಹಾಗೆ ಈಗ ನನ್ನ ಮನೆಯಲ್ಲಿ ಸಹ ಹಾಗೆ ನಾನು ನಗಡಿಕೊಂಡು ಸಹ ಮಾತಾಡ್ತೇನೆ. ನನಗೆ ಈ ಥರ ಇರುವುದು ನನಗೆ ತುಂಬ ಇಷ್ಟ, ಬಟ್ ನನಗೆ ಈ ಥರ ಇರಲಿಕ್ಕೆ ನನಗೆ ಅವಕಾಶ ಸಿಗುವುದಿಲ್ಲ. ಕಾರಣ ಎಂತ ಹೇಳಿದರೆ ನಮ್ಮ ಸುತ್ತಮುತ್ತಲಿನವರು ನಮಗೆ ಬೇಕಾದ ಹಾಗೆ ಇರುವುದಿಲ್ಲ. ಹಾಗಾಗಿ ನಮ್ಮಲ್ಲಿ ಜಗಳ ಏರ್ಪಡ್ತದೆ, ಅದು ಇದು ಅಂತ ಎಲ್ಲ ತುಂಬ ಇದೆಲ್ಲ ಆಗ್ತಾ ಇರ್ತದೆ. ಹಾಗಾಗಿ ಇದಕ್ಕೆ ಎಂಥ ಪರಿಹಾರ ವಿಚಾರಗಳು ಹಲವರ ಮನೆಯಲ್ಲಿ ನಡೀತದೆ. ಅಂದರೆ ಗಂಡ ಸಹ ಒಳ್ಳೇದಿರ್ತಾರೆ, ಹೆಂಡತಿ ಸಹ ಒಳ್ಳೇದಿರ್ತಾರೆ, ಮಕ್ಕಳ ನಡುವೆ ಜಗಳ ಆಗ್ತದೆ, ಎಲ್ಲರೂ ಕೂಡ ಒಳ್ಳೆಯವರು ಇರ್ತಾರೆ. ಮತ್ತೆ ಯಾಕೆ ಜಗಳ ಬರುದು? ಜಗಳ ಬರಲಿಕ್ಕೆ ಮುಖ್ಯ ಕಾರಣ ಯಾರು ಗೊತ್ತುಂಟಾ? ನಾವಲ್ಲ, ಎಕ್ಸ್ಟರ್ನಲ್ ಸೋರ್ಸಸ್ನಿಂದಾಗಿ ನಮ್ಮ ನಡುವೆ ಜಗಳ ಬರುದು. ಸೊ ಇಂತಹ ಜಗಳವನ್ನು ನಾವು ಹೇಗೆ ಸಮಾಧಾನದಿಂದ ಕೊಂಡೋಗ್ಬೋದು ಅಂತ ಹೇಳಿ ನಾನು ಸಹ ತುಂಬ ಥಿಂಕ್ ಮಾಡ್ತಾ ಇರ್ತೇನೆ. ಸೊ ನನಗೆ ಒಂದು ಪಾಯಿಂಟಲ್ಲಿ ನನಗೆ ಒಂದು ಅನಿಸಿದೆ ಅಂತ ಹೇಳಿದರೆ, ನಮಗೆ ಜಗಳ ಏರ್ಪಡುವಾಗ ಉಂಟಲ್ಲ, ನಾವೀಗ ಒಂದು ನಮ್ಮ ತೋಡಿನ ನೀರು ನೋಡಿ ಬರುವ. ವಾವ್, ಇಲ್ಲಿ ಬಂದರೆ ಸಾಕು ಗೊತ್ತುಂಟಾ, ದೊಡ್ಡ ಮೆಡಿಟೇಷನ್, ನಮಗೆ ಮನಸ್ಸಿಗೆ ದೊಡ್ಡ ರಿಲ್ಯಾಕ್ಸೇಷನ್, ತಪಸ್ಸೆಲ್ಲ ಇಲ್ಲಿ ಮಾಡ್ಬೋದು, ಸೊಳ್ಳೆ ಎಲ್ಲ ಇಲ್ಲದಿದ್ರೆ. <laughs> ನೋಡಿ, ಸೊಳ್ಳೆ ಇರಬಾರ್ದು ಇಲ್ಲಿ ಅಲ್ಲ. ಚಂದ ಮಾಡಿ ಕೂತ್ಕೊಂಡು ನಮ್ಮ ಫ್ರೆಂಡ್ಸ್ ಜೊತೆಗೆ, ನಮ್ಮ ಮಕ್ಕಳ ಜೊತೆಗೆಲ್ಲ ಇಲ್ಲಿ ಟೈಮ್ ಪಾಸ್ ಮಾಡ್ಬೋದು. ಇಲ್ಲಿ ಒಂದು ಎಂತಾದ್ರೂ ಕೂತ್ಕೊಳ್ಳಿಕ್ಕೆ ಆಗುವ ಹಾಗೆ ಒಂದು ಮಾಡಬೇಕು, ಮತ್ತೆ ಸೊಳ್ಳೆ ಬರದ ಹಾಗೆ ಸಹ ಏನಾದರೂ ಮಾಡಬೇಕಲ್ಲ, ಖುಷಿ ಆಗ್ತದೆ. ನನಗೆ ಅಂತೂ ಇಷ್ಟ ಈ ಥರ, ಅಂದರೆ ನೀರಿನ ಹತ್ರ ನನಗೆ ಇರುವುದು ತುಂಬ ಇಷ್ಟ. ಈಗ ನಮ್ಮ ಮನೆಯಲ್ಲಿ ಒಂದು ಜಗಳ ಏಳ್ತದೆ, ಮಕ್ಕಳ ಜೊತೆಗೆ ಸಹ ಜಗಳ ಏಳ್ತದೆ. ಹಾಗಂತ ಹೇಳಿ ನಾವು ಯಾರು ಕೂಡ ಶತ್ರುಗಳಲ್ಲ, ನಾವು ಮಿತ್ರರು. ಯಾವತ್ತಿದ್ರೆ ಸಹ ನಾವು ಒಟ್ಟಿಗೆ ಜೀವನ ಮಾಡಿಕೊಂಡೇ ಇರಬೇಕಾದವರು. ಸೊ ಈ ಒಂದು ಜಗಳವೇ ಆಗದ ಹಾಗೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ವಾ ಅಂತ. ಎಲ್ಲರೂ ಕೂಡ ಒಂದೇ ದೋಣಿಯ ಪ್ರಯಾಣಿಕರಲ್ವಾ? ಒಂದು ದೋಣಿ ಮುಳುಗ್ಲಿಕ್ಕೆ ಆಗ್ತಾ ಇರುವಾಗ ಇನ್ನೊಬ್ಬ ಬಂದು ಅದೇ ದೋಣಿಯ ಪ್ರಯಾಣಿಕ ಮತ್ತೊಬ್ಬನ ಹತ್ರ ಹೇಳುವಾಗ, ಏ ದೋಣಿ ಮುಳುಗ್ತಾ ಉಂಟು, ಎಂತ ಮಾಡೋದು ಎಂತ ಮಾಡೋದು ಅಂತ ಅವ ಹೆದರಿಸಿದ್ರೆ ಉಳಿದವರು ಎಂತ ಮಾಡೋದು? ಅವರಿಗೆ ಸಹ ಅದೇ ಪ್ಯಾನಿಕ್ ಆಗ್ತಾರೆ ಎಲ್ಲರೂ ಸಹ. ಸೊ ಇಲ್ಲಿ ಯಾರ ಒಬ್ಬನಿಗೆ ಜಾಸ್ತಿ ಭಯ ಇರ್ತದೆ, ಒಬ್ಬ ಭಯವನ್ನು ತನ್ನೊಳಗೆ ಹುದುಗಿಸಿಕೊಂಡು ಕೂತ್ಕೊಂಡಿರ್ತಾನೆ. ಆಗ ಮತ್ತೊಬ್ಬ ಮಾತಾಡುವಾಗ ಇವ ಸಹ ಪ್ಯಾನಿಕ್ ಆಗ್ತಾನೆ. ಸೊ ಈ ಪ್ಯಾನಿಕ್ ಅನ್ನುವ ಒಂದು ಸಿಚುವೇಶನ್ನಿಂದ ನಾವು ನಮ್ಮನ್ನು ನಾವು ಕಂಟ್ರೋಲ್ ಮಾಡಿಕೊಂಡ್ರೆ ನಮಗೆ ಜಗಳ ಆಗುದಿಲ್ಲ, ಭಯ ಆಗುದಿಲ್ಲ, ನಾವು ಲೈಫಲ್ಲಿ ಕುಗ್ಗುದಿಲ್ಲ. ಸೊ ಪ್ಯಾನಿಕ್ ಆಗದ ಹಾಗೆ ನಮ್ಮನ್ನು ನಾವು ಆ ಹೊತ್ತಿನಲ್ಲಿ ಕಂಟ್ರೋಲ್ ಮಾಡಬೇಕು. ಇದಕ್ಕೆ ನಾವೆಂತ ಮಾಡೋದು? ಈಗ ನಮ್ಮ ಪಾರ್ಟ್ನರ್ ಅಂದರೆ ನಾವು ಮೇಲ್ ಕೂಡ ಆಗಿರ್ಬೋದು, ಫಿಮೇಲ್ ಕೂಡ ಆಗಿರ್ಬೋದು, ಅವರದ್ದು ಎಂಥದೋ ಒಂದು ವಿಷಯವನ್ನು ನಮ್ಮ ಹತ್ರ ಹೇಳ್ತಾರೆ. ಹೇಳುವಾಗ ನಾವು ಅವರಿಗೆ ಹೇಳ್ತೇವೆ, ಹೌದು ಅದು ಇದ್ದದ್ದೇ, ನೀವು ಅದನ್ನು ಹಾಗೆ ಮಾಡಿ ಹೀಗೆ ಮಾಡಿ. ಸೊ ಇಂತಹ ಸಿಚುವೇಶನಲ್ಲಿ ನಾವು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿದರೆ ಉಂಟಲ್ಲ, ಅವರಿಗೆ ನಮ್ಮ ಅಡ್ವೈಸ್ ಆ್ಯಕ್ಚುಲಿ ಬೇಕಾಗಿರುವುದಿಲ್ಲ. ಅದು ಪಾಯಿಂಟ್ ನಾವು ನೆನಪಿಡಬೇಕು. ಅವರು ನಮ್ಮ ಹತ್ರ ಒಂದು ವಿಷಯ ಹೇಳ್ತಾರೆ ಅಂದರೆ ಅವರು not expecting any advice, ಅವರ ಮನಸ್ಸು ಹಗುರಾಕ್ಲಿಕ್ಕೆ ನಮ್ಮ ಹತ್ರ ಹೇಳ್ತಾರೆ. ಅಷ್ಟು ಹೊತ್ತಿಗೆ ನಾವು ಅವರ ಜೊತೆಗೆ ಕೂಗ್ಬೇಕಷ್ಟೇ, ಶೇ ಹೌದಾ, ಹೀಗೆ ಆಯ್ತಲ್ಲ ಹೀಗೆ ಆಯ್ತಾ. ನಮಗೆ ಒಂದು ಕಡೆಯಿಂದ ಸಿಟ್ಟು ಬರ್ತಾ ಉಂಟು, ಅಯ್ಯೋ ಇವರಿಗೆ ಇಷ್ಟು ಸಹ ಗೊತ್ತಾಗುದಿಲ್ವಾ, ಇವಳಿಗೆ ಇಷ್ಟು ಸಹ ಗೊತ್ತಾಗುದಿಲ್ವಾ, ನಾನು ಅವತ್ತೇ ಹೇಳಿದ್ದೆ. ಆ ಥರ ನಾವು ಮಾತಾಡಲಿಕ್ಕೆ ಹೊರಟ್ರೆ ಅಲ್ಲಿ ಅವರಿಗೆ ಹರ್ಟ್ ಆಗುದು, ಇಲ್ಲಿ ಜಗಳ ಬರುದು. ಆ ಒಂದು ಪಾಯಿಂಟಲ್ಲಿ ನಾವು ನಮ್ಮನ್ನು ನಾವು ಫುಲ್ ಕಂಟ್ರೋಲ್ ಮಾಡಿ ಇಟ್ಕೊಳ್ಬೇಕು. ಅವರು ನಮ್ಮಿಂದ ಬಯಸುವುದು ಏನು ಬಯಸುವುದಿಲ್ಲ, ಅವರು ನಮ್ಮ ಹತ್ರ ಒಂದು ಅವರ ಒಳಗಿನ ಬೇಗುದಿಯನ್ನು ಹೊರಗೆ ಹಾಕಲಿಕ್ಕೆ ನಾವೊಂದು ಸಾಧನ ಅಷ್ಟೇ. ಆಗ ಅದನ್ನು ನಾವು ಅವರ ಲೈಫಲ್ಲಿ ಇಲ್ಲದವರ ಹಾಗೆ ನಾವೊಂದು ಹೊರಗಿನ ಪರ್ಸನ್ ಹಾಗೆ, ಎಕ್ಸ್ಟರ್ನಲ್ ಪರ್ಸನ್ನ ಹಾಗೆ ನಾವು ಅದನ್ನು ಕೇಳಿಕೊಂಡು ಸಮಾಧಾನ ಚಿತ್ತದಿಂದ ಇರಬೇಕು. ಹೌದಾ ಹೌದಾ ಅಂತ ಅಂದರೆ ರಿಯಲ್ ಆಗಿ ನಮಗೆ ಅವರ ಬಗ್ಗೆ ಕನಿಕರ ಇದ್ದ ಹಾಗೆ, ಅವರಿಗೆ ಸಿಂಪತಿ ಬೇಕಿರುವುದು, ಎಕ್ಸಾಕ್ಟ್ ವರ್ಡ್ ಅಂತ ಸಿಂಪತಿ. ಸೊ ಆ ಕೈಂಡ್ನೆಸ್ಸಿಂದ ಅವರ ಹತ್ರ ನಾವು ವ್ಯವಹರಿಸಬೇಕು. ಅಷ್ಟೊತ್ತಿಗೆ ಅವರು ಫುಲ್ ಕೂಲಾಗಿ ಬಿಡ್ತಾರೆ. ಸೊ ಅಲ್ಲಿಗೆ ಇದಾಗ್ತದೆ. ಇಲ್ಲ ಅಂತಾದರೆ ನಾವು ಅಲ್ಲಿ ಅವರಿಗೆ ಸರಿಯಾಗಿ ಅವರ ಎಕ್ಸ್ಪೆಕ್ಟೆಡ್ ಆದ ಮಾದರಿಯಲ್ಲಿ ನಾವು ಮಾತಾಡಲಿಲ್ಲ ಅಂತಾಗುವಾಗ ನಮ್ಮಲ್ಲಿ ಜಗಳ ಉಲ್ಬಣಗೊಳ್ಳುವುದು. ಸೊ ಇದು ಒಂದು ಮೇನ್ ಟಿಪ್ಸ್, ಗಂಡ ಹೆಂಡತಿಯ ನಡುವೆ, ಮಕ್ಕಳ ನಡುವೆ ಜಗಳ ಬರಲಿಕ್ಕೆ ಮೇನ್ ಕಾರಣ ಇದು. ನಾವು ಅವರಿಗೆ ಅದೇ ಟೈಮಲ್ಲಿ ಅಡ್ವೈಸ್ ಕೊಡಲಿಕ್ಕೆ ಹೋಗೋದು, ಅಥವಾ ನಾವೆಣಿಸ್ತೇವೆ ಅವರು ಎಂತ ಅವರಿಗೆ ಏನು ಬುದ್ಧಿ ಶಕ್ತಿ ಇಲ್ಲದೆ ಅವರು ಸೋತದ್ದು, ಸೊ ಅವರಿಗೆ ನನ್ನ ಅಡ್ವೈಸ್ನ ಅಗತ್ಯ ಇದೆ ಅಂತ ಹೇಳಿ ನಾವು ಅಡ್ವೈಸ್ ಕೊಡಲಿಕ್ಕೆ ಹೋಗ್ತೇವೆ. ಅಥವಾ ನಮಗೆ ಸಹ ಭಯ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಯ್ಯೋ ಹೀಗಾಯ್ತಲ್ಲ ಹೀಗಾಯ್ತಲ್ಲ ಎಂತ ಮಾಡೋದು ಅಂತ. ಸೊ ಇದು ಎಲ್ಲ ಫೀಲಿಂಗ್ಸನ್ನು ಕೂಡ ನಾವು ಸೈಡಿಗಿಟ್ಟು ನಾವೊಂದು ಎಕ್ಸ್ಟರ್ನಲ್ ಪರ್ಸನ್ ಥರ ಅವರ ಹತ್ರ ವ್ಯವಹಾರ ಮಾಡಿದರೆ ನಮ್ಮ ನಡುವೆ ಜಗಳ ಒಂದು ಮಟ್ಟಕ್ಕೆ ನಾವು ಕಂಟ್ರೋಲ್ ಮಾಡ್ಬೋದು. ಮತ್ತೆ ಯಾವತ್ತಾದರೂ ನಾವು ಫ್ರೀ ಆಗಿರುವಾಗ ಅದನ್ನು ನಿಧಾನವಾಗಿ ನಾವು ಡಿಸ್ಕಸ್ ಮಾಡಬೇಕು, ಬಟ್ ಅದಕ್ಕೆ ಸಹ ಟೈಮ್ ನೋಡಿಕೊಂಡು. ಮತ್ತು ಇನ್ನೊಂದು ಎಂತ ಹೇಳಿದರೆ, ಗಂಡ ಹೆಂಡತಿ ಮಕ್ಕಳು ಹೀಗೆಲ್ಲ ಇರುವ ಒಂದು relationship ಲ್ಲಿ ನಾವು ಒಬ್ಬರನ್ನು ಒಬ್ಬರಿಗೆ ಕಂಪೇರ್ ಮಾಡಬಾರ್ದು. ಮತ್ತೆ ಇನ್ನೊಂದು, ನೀನು ಯಾವಾಗಲೂ ಹೀಗೆ, ನಿಂಗೆ ಎಷ್ಟು ಹೇಳಿದರೆ ಸಹ ಅರ್ಥ ಆಗುದಿಲ್ಲ, ಯಾವಾಗಲೂ ಅರ್ಥ ಆಗುದಿಲ್ಲ ಅಂತ ನಾವು ಕೆಲವು ಹೇಳ್ತೇವಲ್ಲ, ನೀನು ಎಷ್ಟು ಹೇಳಿದರೆ ಸಹ ಇಷ್ಟೇ, ನಿಮಗೆ ಬುದ್ಧಿಯೇ ಬರುದಿಲ್ಲ, ಒಂದು ಫುಲ್ ಸ್ಟಾಪ್ ಹಾಕಿ ಬಿಡ್ತೇವೆ. ಅಂತಹ ನೆಗೆಟಿವ್ ವರ್ಡ್ಸ್ ನಾವು ಯೂಸ್ ಮಾಡಬಾರ್ದು. ನೀನು ಯಾವಾಗಲೂ ಹೀಗೆ, ಮತ್ತೆ ನಿಮಗೆ ಎಷ್ಟು ಹೇಳಿದರೆ ಸಹ ಅರ್ಥ ಆಗುದಿಲ್ಲ, ಅದು ಅವರ ಮನಸ್ಸಿನಲ್ಲಿ ಉಂಟಲ್ಲ ಅಚ್ಚಳಿದು ಉಳಿದು ಬಿಡ್ತದೆ. ಸೊ ಇಂತಹ ಕೆಲವು ಇದನ್ನು ನಾವು ಪ್ರಾಕ್ಟೀಸ್ ಮಾಡಿಕೊಳ್ಬೇಕು ಲೈಫಲ್ಲಿ. ಬಟ್ ಉಳಿದವರು ಆಯಾಯ ಅವರವರ ಇದಕ್ಕೆ ಸರಿಯಾಗಿ ಮಾಡಿಕೊಂಡು ಬಂದರೆ ಮನೆಯಲ್ಲಿ ಒಂದು ಎಂತ ಹೇಳುದು, ನಮ್ಮ ಕುಟುಂಬ ಜೀವನ ಹ್ಯಾಪಿಯಾಗಿ ನಾವು ಲೀಡ್ ಮಾಡಲಿಕ್ಕೆ ಆಗ್ತದೆ. ಅಂದರೆ ಪೇಷನ್ಸ್, ನಮಗೆ ಎಂತಹ ಸಂದರ್ಭದಲ್ಲಿ ಕೂಡ ನಾವು ಸಹನೆಯನ್ನು ಕಳ್ಕೊಳ್ಳ, ಪೇಷನ್ಸ್ ಒಂದು ಮುಖ್ಯವಾದಂತಹ ಒಂದು ರೂಲ್ ನಮ್ಮ ಜೀವನದಲ್ಲಿ. ಪೇಷನ್ಸ್ ಬೇಕು ಯಾವತ್ತು. ಈಗಿನಿಂದ ಈಗಲೇ ಎಲ್ಲ ಸಹ ನಮಗೆ ರಿಸಲ್ಟ್ ಕೊಡುವುದಿಲ್ಲ ಅಲ್ಲ. ಮತ್ತೊಂದು ವಿಷಯ ಅಂತ ಹೇಳಿದರೆ ಮೆಚ್ಯೂರಿಟಿ. ನಾವು ಯಾವಾಗ ಯಾವ ರೀತಿಯಾದಂತಹ ಆ್ಯಕ್ಷನ್ ತಗೊಳ್ಬೇಕು, ಯಾವಾಗ ನಾವು ಮಾತಾಡಬೇಕು, ಯಾವಾಗ ನಾವು ಮಾತಾಡಬಾರ್ದು, ಯಾವುದನ್ನು ಯಾರ ಹತ್ರ ಹೇಗೆ ಮಾತಾಡಬೇಕು, ಈ ಥರದ ವ್ಯಾವಹಾರಿಕವಾದಂತಹ ಚಾಣಾಕ್ಷತನ ನಮ್ಮ relationship ನ್ನು ಮೇಂಟೈನ್ ಮಾಡೋದ್ರಲ್ಲಿ ಸಹ ಬಹಳ ಒಂದು ಉತ್ತಮವಾದ ಕೆಲಸ ಮಾಡ್ತದೆ. ಸೊ ಮೆಚುರಿಟಿ ಲೆವೆಲ್ ಉಂಟಲ್ಲ, ಅದು ನಾವು ಮಕ್ಕಳಿಗೆ ಸಹ ಹೇಳಿಕೊಡ್ಬೇಕು. ಎಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಶಾಂತವಾಗಿರಬೇಕು, ಚಂದ ಮಾತಾಡಬೇಕು, ಯಾವ ರೀತಿಯ ನಮ್ಮ ಒಳಗಿನ ರಿಯಾಕ್ಷನ್ ರೆಸ್ಪಾನ್ಸನ್ನು ನಾವು ತೋರಿಸ್ಬೇಕು. ರಿಯಾಕ್ಷನ್ ರೆಸ್ಪಾನ್ಸ್ ಎರಡು ಕೂಡ ಡಿಫ್ರೆಂಟ್ ಉಂಟು. ರಿಯಾಕ್ಷನ್ ಅಂದರೆ ಸಡನ್, ರೆಸ್ಪಾನ್ಸ್ ಅಂತ ಹೇಳಿದರೆ ವಿತ್ ಜವಾಬ್ದಾರಿಯಿಂದ ಕೊಡುವಂತಹ ಉತ್ತರ, ಅದು ರೆಸ್ಪಾನ್ಸ್. ಹಾಗಾಗಿ ಇದು ನಮ್ಮ ಮೆಚುರಿಟಿ ಲೆವೆಲನ್ನು ತೋರಿಸ್ತದೆ. ಸೊ ಈ ಮೆಚುರಿಟಿ ಲೆವೆಲನ್ನು ನಾವು ಕಾಯ್ದುಕೊಳ್ಬೇಕು ಯಾವಾಗಲೂ. ಅಂದರೆ ನೋಡಿ, ಈಗ ನಾವೊಂದು ತಾಳ್ಮೆ ಅನ್ನೋದಕ್ಕೆ ಸಹ ಒಂದು ಮಿತಿ ಉಂಟು. ಹಾಗೆಯೇ ಎಲ್ಲಿವರೆಗೆ ನಾವು ತಾಳ್ಮೆಯಲ್ಲಿ ಇರಬೇಕಾಗ್ತದೆ ಅಲ್ಲಿವರೆಗೆ ನಾವು ತಾಳ್ಮೆಯಲ್ಲಿ ಇರಬೇಕು. ಮತ್ತು ಯಾವಾಗ ಬೆಂಡ್ ಆಗಬೇಕು, ಯಾವಾಗ ನಾವು ಸ್ಟ್ರಾಂಗ್ ಆಗಿ ನಿಲ್ಲಬೇಕು, ಇದೆಲ್ಲ ನಮಗೆ ಮೆಷರ್ ಮಾಡಲಿಕ್ಕೆ ಗೊತ್ತಿರಬೇಕು. ಅದುವೇ ಮೆಚುರಿಟಿ ಅಂತ ಹೇಳೋದು. ಹಾಗೆಯೇ ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದರೆ ನಮ್ಮದು ಸ್ಪೀಕ್, ಮಾತುಗಾರಿಕೆ. ನಾವು ಅನವಶ್ಯಕವಾಗಿ ನಾವು ಮಾತಾಡಲಿಕ್ಕೆ ಹೋಗಬಾರ್ದು. ಹಾಗೆ ನಾವು ಮಾತಾಡುವಾಗ ಕೂಡ ಪ್ರತಿ ಒಂದು ಪದಗಳ ಬಳಕೆಯಲ್ಲಿ ಸಹ ನಾವು ಜಾಗ್ರತೆ ಆಗಿರಬೇಕು. ನಾವು ನೋಡಿ, ನಾವು ಕೆಲವು ಫ್ರೆಂಡ್ಸ್ ಅಂತ ಹೇಳಿರ್ತೇವೆ, ಅವರ ಹತ್ರ ನಾವು ತಮಾಷೆಗೆ ಕೂಡ ಎಂತ ನಿಂಗೊಂದು ಬುದ್ಧಿ ಸಹ ಇಲ್ವಾ ಅಂತ ಹೇಳಿದರೆ ನಾವು ಅದನ್ನು ಲೈಟಾಗಿ ತಗೊಂಡಿರ್ತೇವೆ, ಬಟ್ ಅವರಿಗೆ ಅದು ಹರ್ಟ್ ಆಗ್ತದೆ. ಓ ಇವಳೊಂದು ದೊಡ್ಡ ಇದು ಆ ಥರ. ಅಂದರೆ ಇಂತಹ ಸಣ್ಣ ಸಣ್ಣ ವರ್ಡ್ಸ್ ಕೂಡ ಎಫೆಕ್ಟ್ ಆಗ್ತದೆ ಒಬ್ಬರಿಗೆ. ಆದ ಕಾರಣ ನಾವು ಮಾತಾಡುವಾಗ ಬಳಸುವಂತಹ ಪದಗಳನ್ನು ನಾವು ಆಲೋಚನೆ ಮಾಡಿರಬೇಕು. ಎಷ್ಟು ಕ್ಲೋಸ್ ಆಗಿರಲಿ ಅವರಿಗೆ ಇಂತಹ ಪದಗಳನ್ನು ನಾವು ಬಳಸುವುದರಿಂದ ಡಿಸ್ಟರ್ಬ್ ಆಗ್ತದೆ, ಅವರು ನಮ್ಮನ್ನೊಂದು ಸೈಡ್ಗೆ ಇಡ್ತಾರೆ, ಇವಳು ಹೀಗೆ ಮಾತಾಡೋದು, ಹಾಗೆ ಆಗಬಾರ್ದು. ನಮ್ಮ ಮೌಲ್ಯ ಕೂಡ ನಮ್ಮ ಮಾತಿನಿಂದಾಗಲಿ ನಮ್ಮ ಸೈಲೆನ್ಸ್ನಿಂದಾಗಲಿ ಯಾವತ್ತೂ ಕೂಡ ಹೆಚ್ಚಾಗುವ ಹಾಗೆ ಇರಬೇಕು. relationship ನ್ನು ಒಳ್ಳೆಯ ರೀತಿಯಲ್ಲಿ ಇಟ್ಟುಕೊಳ್ಳುವ ಹಾಗೆ ಇರಬೇಕು ನಮ್ಮ ಮಾತುಗಳು. ಇದು ನಾವು ನಮ್ಮ ಮಕ್ಕಳಿಗೆ ಸಹ ಹೇಳಿಕೊಡ್ಬೇಕು. ಮಕ್ಕಳ ಎದುರು ಸಹ ಉಂಟಲ್ಲ, ಮಕ್ಕಳನ್ನು ಬೈಯುವಾಗ ಕೂಡ ಹಾಗೆ, ಎಂತ ನೀನು ಮಂಗಣ್ಣನ ಹಾಗೆ ಮಾಡ್ತಿ, ನಿಂಗೆಂತ ಹೇಳಿದ್ದು ಭಾಷೆ ಇಲ್ವಾ, ಇಂತಹ ವರ್ಡ್ಸ್ ನಮ್ಮ ಬೀಳ್ತದೆ ನಮ್ಮ ಪರಿಸರದ ಮೇಲೆ. ಅದೇ ಲಾಸ್ಟ್ ಟೈಮ್ ಒಬ್ಬರು ನನಗೆ ಕಾಮೆಂಟ್ ಮಾಡಿದ್ರಲ್ಲ, ಅದು ನಾನು ಯಾವತ್ತೂ ನೆನಪಿಟ್ಕೊಳ್ತೇನೆ. ನಾವು ಸ್ವಲ್ಪ ತಾಳ್ಮೆ ಬೇಕು ನಮಗೆ ಅಳವಡಿಸಿಕೊಳ್ಳಿಕ್ಕೆ, ಯಾಕಂದರೆ ನಮಗೆ ಅದು ಕೆಲವೆಲ್ಲ ಒಂಥರ ರುಟೀನಲ್ಲಿ ಬಂದು ಹೋಗಿದೆ. ಹಾಗೆ ಯಾರ ಹತ್ರ ಮಾತಾಡುವಾಗ ಸಹ ಹಾಗೆ ಆ ಒಂದು ವಿತ್ ರೆಸ್ಪೆಕ್ಟ್, ಅದು ಸಣ್ಣ ಮಗುವಾಗಿದ್ದರೆ ಸಹ ಸರಿ, ದೊಡ್ಡವರಾಗಿದ್ದರೆ ಸಹ ಸರಿ, ಒಂದು ಒಂದು ಗಿಡ ಮರ ಯಾವುದಾದ್ರೆ ಸಹ ಸರಿ, ವಿತ್ ರೆಸ್ಪೆಕ್ಟ್ ಆ್ಯಂಡ್ ಎಫೆಕ್ಷನ್ ನಾವು ಮಾತಲ್ಲಿ ತೊಡಗಬೇಕು ಅವರ ಹತ್ರ. ತಮಾಷೆಗೆ ಆದರೆ ಸಹ ಕೆಲವು ಶಬ್ದಗಳನ್ನು ನಾವು ಬಳಸಬಾರ್ದು. ಹಾಗೆಯೇ ಮತ್ತು ಇನ್ನೊಂದು ಪಾಯಿಂಟ್ ಎಂತ ಹೇಳಿದರೆ, ನಾವು ಉಂಟಲ್ಲ ಮತ್ತೊಬ್ಬರಿಗೆ ನಾವು ಸ್ವಲ್ಪ ಖಡಕ್ ಅಂತ ಕಾಣ್ಬೋದು, ಆದರೆ ಸಹ ನಾವು ಕೆಲವು ವಿಷಯದಲ್ಲಿ ನಮಗೆ ನಾವು ಬೌಂಡ್ರಿಗಳನ್ನು ಹಾಕಿಕೊಳ್ಳಿಕ್ಕೆ ಕಲಿಬೇಕು, ಕೆಲವು ವಿಷಯಕ್ಕೆ ನಾವು ನೋ ಹೇಳಲಿಕ್ಕೆ ಕಲಿಬೇಕು, ಕೆಲವು ವಿಷಯವನ್ನು ನಾವು ಇಗ್ನೋರ್ ಮಾಡಲಿಕ್ಕೆ ಕಲಿಬೇಕು. ಹಾಗೆ ನಾವು ಒಬ್ಬರಿಗೆ ಒಂದು ಎಂಟರ್ಟೈನ್ಮೆಂಟ್ನ ವಸ್ತು ಆಗದ ಹಾಗೆ ನಮ್ಮನ್ನು ನಾವು ನೋಡಿಕೊಳ್ಬೇಕು. ಅದು ನಮ್ಮ ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಈವನ್ ನಾವು ಸಾಕಿದಂತಹ ಪ್ರಾಣಿಗಳಿರಬಹುದು, ಯಾವುದಕ್ಕೆ ಕೂಡ ಅಷ್ಟೇ ನಾವು ಅವರ ಎಂಟರ್ಟೈನ್ ವಸ್ತು ಆಗಿರಬಾರ್ದು ನಾವು. ಹಾಗೆ ಇನ್ನೊಬ್ಬರನ್ನು ಕೂಡ ಹಾಗೆ ಅವರ ಭಾವನೆಗಳನ್ನು, ಅವರ ಒಂದು relationship ನ್ನು ನಮ್ಮ ಎಂಟರ್ಟೈನ್ಮೆಂಟ್ಗಾಗಿ ಮಾತ್ರ ನಾವು ಬಳಸುವುದು ತಪ್ಪು. ಸೊ ಈ ಮನೆಯೊಳಗಿನ ಕೌಟುಂಬಿಕವಾದಂತಹ relationship ಇರ್ಬೋದು, ಬೆಟರ್ ಆಗಬಹುದು ಅಂತ ನನ್ನ ಅನಿಸಿಕೆ. ಇದನ್ನೆಲ್ಲ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಸ್ಟಡಿ ಮಾಡಿ ನಮ್ಮ ಮನೆಯವರ ಎಕ್ಸ್ಪೆಕ್ಟೇಷನ್ಸ್ ಎಂತ, ನನ್ನ ಎಕ್ಸ್ಪೆಕ್ಟೇಷನ್ಸ್ ಎಂತ ಅವರಿಂದ, ಸೊ ನಮ್ಮಲ್ಲಿ ಯಾಕೆ ಈ ಥರದ ಗೊಂದಲಗಳು ಮೂಡ್ತಾ ಇದೆ, ಇದನ್ನೆಲ್ಲ ಸ್ವಲ್ಪ ನಿಧಾನವಾಗಿ ಸ್ಟಡಿ ಮಾಡಿ ಅದಕ್ಕೆ ಹೊಂದಿಕೊಳ್ಳುವ ರೀತಿಯಲ್ಲಿ ನಾವು ಜೀವನ ಮಾಡ್ತಾ ಹೋದರೆ ಎಕ್ಸ್ಟರ್ನಲ್ ಸೋರ್ಸಸ್, ನೆಗೆಟಿವ್ಸು ಯಾವತ್ತೂ ಕೂಡ ನಮ್ಮನ್ನು ಬಾಧಿಸುವುದಿಲ್ಲ. ನಮ್ಮ ಕೌಟುಂಬಿಕ ಜೀವನ ತುಂಬ ಸುಂದರವಾಗಿರ್ತದೆ. ಹಾಗೆ ಫಸ್ಟ್ ಫೋಕಸ್ ಯಾವಾಗಲೂ ನಮಗೆ ಕೌಟುಂಬಿಕ ಜೀವನದ ಬಗ್ಗೆ ಇದ್ದರೆ ತುಂಬ ಒಳ್ಳೆಯದು ಅಂತ ನನ್ನ ಒಂದು ಇವತ್ತಿನ ಟಾಪಿಕ್ ನಿಮಗೆ. <laughs> ಯಾಕೆ ಅಂದರೆ ಇವತ್ತು ನನಗೆ ಡೈಲಿ ರೊಟೀನ್ ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ ಈ ಮಳೆಯ ಕಾರಣದಿಂದಾಗಿ. ಸೊ ನಮ್ಮ ಕೌಟುಂಬಿಕ ಜೀವನದಲ್ಲಿ ನಾವು ಸಂತೋಷವಾಗಿ ಇರಬೇಕಾದ್ರೆ ಈ ಥರದ ಕೆಲವು ಸೂತ್ರಗಳನ್ನು ಪಾಲಿಸಬೇಕು. ಫಸ್ಟ್ ಆಫ್ ಆಲ್, ಯಾರು ದುಃಖದಲ್ಲಿರ್ತಾರೆ, ಫ್ರಸ್ಟ್ರೇಷನಲ್ಲಿ ಇರ್ತಾರೆ, ಸಿಟ್ಟಲ್ಲಿರ್ತಾರೆ, ಅವರಿಗೆ ಅಡ್ವೈಸ್ ಕೊಡಲಿಕ್ಕೆ ಹೋಗಬೇಡಿ. ಅವರ ಜೊತೆಗೆ ನೀವು ಸಿಂಪತಿಯಲ್ಲಿ ವರ್ಕ್ ಮಾಡಿ. ಅವರಿಗೆ ಬೇಕಾಗಿರೋದು ಸಿಂಪತಿ. ಇದು ಒಂದು ಗೋಲ್ಡನ್ ರೂಲ್. ನಾವು ಅವರಿಗೆ ಹೂಂಗುಟ್ಬೇಕು ಅಷ್ಟೇ ಅಷ್ಟೇ ಅಂತ ಅಂದರೆ ಯಾರ ಹತ್ರ ಅದು ಹೇಳ್ಕೊಳ್ಬೇಕು ಅವರಿಗೆ. ಹಾಗಾಗಿ ಸೊ ಇದಿಷ್ಟು ನಿಮ್ಮ ಜೊತೆಗೆ ಇವತ್ತು ನಾನು ಶೇರ್ ಮಾಡಿದ್ದೇನೆ. ಇನ್ನೂ ಎಲ್ಲ ಇಂಟರ್ನೆಟ್ ಪ್ಯಾಕ್ ಇದಕ್ಕೆಲ್ಲ ರೇಟ್ ಜಾಸ್ತಿ ಆಗ್ತಾ ಉಂಟಂತೆಲ್ಲ, ನನಗೆ ತಲೆ ಬಿಸಿಯಾಗಿದೆ ಆಯಿತಾ. ಸೊ ಇನ್ನು ನಾನುಂಟಲ್ಲ ನಿಮಗೆ ಕೊಡುವಂತಹ ಕಂಟೆಂಟ್ ತುಂಬ ಉಪಯುಕ್ತವಾದುದನ್ನು ಕೊಡಬೇಕು. ಯಾಕಂದ್ರೆ ನೀವು ಎಂಥ ಒಂದು ಎಕ್ಸ್ಪೆಕ್ಟ್ ಮಾಡಿ ನನ್ನ video ವನ್ನು ನೋಡಲಿಕ್ಕೆ ಇಷ್ಟಪಡ್ತೀರಿ, ಅದು ನಿಮಗೆ ಸಿಗಬೇಕನ್ನೋದು ನನ್ನ ಉದ್ದೇಶ ಟೋಟಲ್ ಅಷ್ಟೇ, ಸಣ್ಣದಾಗಿ ಹೇಳಬೇಕಾದ್ರೆ. ಹಾಗಾಗಿ ಸ್ವಲ್ಪ ಇವತ್ತು ನನ್ನ ಕಂಟೆಂಟ್ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ, ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೀವು ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care. Bye bye. Stay happy, healthy and fit. Jai Shriram.